ಬೆಂಗಳೂರಿನ ಮೂರು ಭಾಗಗಳಾಗಿ ವಿಂಗಡಣೆ ಮಾಡುವ ಗ್ರೇಟರ್ ಬೆಂಗಳೂರು ವಿಧೇಯಕಕ್ಕೆ ರಾಜ್ಯಪಾಲರು ಅನುಮೋದನೆಯನ್ನ ಹಾಕಿದ್ದಾರೆ. ಅನುಮೋದನೆಯ ಬೆನ್ನಲ್ಲೇ ಪಾಲಿಕೆ ವಿಭಜನೆಗೆ ಸರ್ಕಾರ ಮುಂದಾಗಿದೆ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಮೂರು ಪಾಲಿಕೆಗಳನ್ನು ರಚನೆ ಮಾಡಲಾಗುತ್ತೆ. 1 ಕೋಟಿ ಜನಸಂಖ್ಯೆ ಇರುವಂತಹ ಬೆಂಗಳೂರು ಮೂರು ಭಾಗಗಳಾಗಿ ವಿಭಜನೆ ಆಗ್ತಾ ಇದೆ. 50 ಲಕ್ಷ ಜನಸಂಖ್ಯೆಗೆ ಒಂದು ಪಾಲಿಕೆಯನ್ನ ವಿಭಜಿಸಲು ನಿರ್ಧಾರ. ಒಂದು ಪಾಲಿಕೆ ಒಂದು ಕೇಂದ್ರ ಬೆಂಗಳೂರು ಪಾಲಿಕೆ, ಪಾಲಿಕೆ 2 ಉತ್ತರ ಬೆಂಗಳೂರು ಪಾಲಿಕೆ, ಪಾಲಿಕೆ 3 ದಕ್ಷಿಣ ಬೆಂಗಳೂರು ಪಾಲಿಕೆಗಳಾಗಿ ಬಿಬಿಎಂಪಿ ವಿಭಜನೆ ಆಗ್ತಾ ಇದೆ. ಪ್ರತಿ ಪಾಲಿಕೆಯ ವ್ಯಾಪ್ತಿಯಲ್ಲಿ 150 ವಾರ್ಡ್ಗಳು ಇರಲಿದೆ. ಅಧಿಸೂಚನೆಯನ್ನ ಹೊರಡಿಸಿದ 30 ದಿನ ಸಾರ್ವಜನಿಕರಿಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಅಂತಿಮ ಅಧಿಸೂಚನೆಯ ಬಳಿಕ ಅಸ್ತಿತ್ವವನ್ನ ಕಳೆದುಕೊಳ್ಳಲಿದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಮುಂಚೆ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇತ್ತು, ಬಿಎಂಪಿ ಅಂತ ಇತ್ತು. ಅದಾದ ಮೇಲೆ ಬಿಬಿಎಂಪಿ ಅಂತ ಆಯಿತು. ಈಗ ಈ ಬಿಬಿಎಂಪಿಯನ್ನು ಸಹ ವಿಸರ್ಜನೆ ಮಾಡಿ ಮೂರು ಪಾಲಿಕೆಗಳನ್ನಾಗಿ ಮಾಡಲಿಕ್ಕೆ ಈಗ ನಿರ್ಧಾರವನ್ನ ಮಾಡಲಾಗಿದೆ. ಸೊ ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಜಿಗಣಿ ಕೈಗಾರಿಕಾ ಪ್ರದೇಶಗಳನ್ನ ಬಿಬಿಎಂಪಿ ವ್ಯಾಪ್ತಿಗೆ ಸೇರಿಸಿಕೊಳ್ಳುವ ಪ್ರಯತ್ನ. ಬೊಮ್ಮಸಂದ್ರ, ಬಾಗಲೂರು, ರಾಜಾನುಕುಂಟೆ, ಹೆಸರಘಟ್ಟ, ದಾಸನಪುರ, ಮಾಕಳಿ, ತಾವರೆಕೆರೆ, ಕುಂಬಳಗೋಡು, ಕಗ್ಗಲೀಪುರ ಇದೆಲ್ಲವೂ ಸಹ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುತ್ತೆ. ಹಾರೋಹಳ್ಳಿ ಪ್ರದೇಶಗಳು ಸಹ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಹತ್ತತ್ರ ಕುಂಬಳಗೋಡು, ಮೈಸೂರು ರೋಡ್ ಹತ್ತತ್ರ ಕುಂಬಳಗೋಡು ನಿಮಗೆ ಬೆಂಗಳೂರು ವ್ಯಾಪ್ತಿಗೆ ಬರುವ ನಿಟ್ಟಿನಲ್ಲಿ ಬಿಬಿಎಂಪಿ ಈಗ, ರಾಜ್ಯ ಸರ್ಕಾರ ಈಗ ಒಂದಷ್ಟು ಅಂತಿಮ ಹಂತದ ಸಿದ್ಧತೆಯಲ್ಲಿ ಮುಂದಾಗಿದೆ. ಓಕೆ.